ನನ್ನ ಬಾಯಿಯಲ್ಲಿ ನೂತನ ಹಾಡನ್ನು ಇಟ್ಟಿದ್ದಾನೆ, ಅದು ನಮ್ಮ ದೇವರ ಸ್ತೋತ್ರವೇ. ಅನೇಕರು ಇದನ್ನು ನೋಡಿ ಭಯಪಟ್ಟು ಕರ್ತನಲ್ಲಿ ಭರವಸವಿಡುವರು. ಶುಕ್ರವಾರ ಹದಿನಾಲ್ಕನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯದ ಹದಿನಾರನೇ ವಚನ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗಬಾರದೆಂದು ಮತ್ತು ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ಕೊಟ್ಟನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಪ್ರೀತಿ ಅತ್ಯುತ್ತಮವಾದದ್ದು, ಎಲ್ಲ ಜನರನ್ನು ರಕ್ಷಿಸಬೇಕೆಂಬುದಾಗಿ ಮಹೋನ್ನತನಾದಂಥ ದೇವರು ತನ್ನ ಮಗನನ್ನೇ ನಮಗೋಸ್ಕರ ಸಮರ್ಪಿಸಿದ್ದಾನೆ. ಇದೇ ಸತ್ಯವಾದಂಥ ದೈವಿಕ ಪ್ರೀತಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮಹೋನ್ನತವಾದಂಥ ಪ್ರೀತಿ. ಕರ್ತನಲ್ಲಿ ಪ್ರಿಯರೇ, ದೇವರು ಲೋಕವನ್ನು ಬಹಳವಾಗಿ ಪ್ರೀತಿ ಮಾಡಿದ್ದಾನೆ. ಈ ಹೊತ್ತು ಪ್ರೀತಿಯನ್ನು ಆಚರಿಸುವಂಥ ದಿವಸ. ಆದರೆ ಮನುಷ್ಯನ ಪಾಪದ ನಿಮಿತ್ತವಾಗಿ ಮನುಷ್ಯನು ಕಳಕೊಂಡಂತ ಅಥವಾ ಕಡಕೊಂಡಂತ ಒಂದು ದೊಡ್ಡ ಸಂಬಂಧ ಅಂದರೆ ದೇವರ ಸಂಪರ್ಕ, ದೇವರ ಅನ್ಯೋನ್ಯತೆ. ಈ ಒಂದು ಸಂಬಂಧವನ್ನು ಕಳಕೊಂಡಾಗ ದೇವರು ಯಾವ ರೀತಿಯಲ್ಲೂ ಮಾನವನು ತನ್ನ ಬಳಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ ತಿಳಿದಿದ್ದನು. ಯಾಕಂದರೆ ಮಾನವನು ತಿರುಗಿ ದೇವರ ಬಳಿಗೆ ತಾನು ಸಂಧಾನ ಪಡಿಸಿಕೊಳ್ಳಬೇಕಾದರೆ ಅದಕ್ಕೆ ಒಂದು ದೊಡ್ಡ ತ್ಯಾಗ ಅಗತ್ಯವಿತ್ತು. ಅಂದರೆ ತನ್ನನ್ನು ಸಮರ್ಪಿಸಿಕೊಳ್ಳುವಂತ ಒಂದು ಯಜ್ಞವನ್ನೇ ಸಮರ್ಪಿಸಬೇಕಾಗಿತ್ತು. ಆದರೆ ಆ ಯಜ್ಞವು ಪರಿಪೂರ್ಣವಾದದ್ದು, ದೋಷರಹಿತವಾದದ್ದು, ಪವಿತ್ರವಾಗಿರುವಂಥದ್ದಾಗಿರಬೇಕಾಗಿತ್ತು. ಇದು ಮನುಷ್ಯನಲ್ಲಿ ಸಾಧ್ಯವೇ ಇರಲಿಲ್ಲ. ಅದಕ್ಕೆ ದೇವರು ಮನುಷ್ಯರ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾನೆಂದರೆ ತನ್ನೊಬ್ಬನೇ ಮಗನನ್ನು ಕಳಿಸಿಕೊಟ್ಟನು. ಆ ಒಬ್ಬನೇ ಮಗನಾದರೂ ದೇವರಿಗೆ ವಿಧೇಯನಾಗಿ ನಮ್ಮೆಲ್ಲರನ್ನು ಅತಿ ಹೆಚ್ಚಾಗಿ ಪ್ರೀತಿಸಿ ತನಗಿಂತಲೂ ನಮ್ಮನ್ನು ಪ್ರೀತಿಸಿದಂಥ ಯೇಸುವು, ತನ್ನ ಮಗನಿಗಿಂತಲೂ ನಮ್ಮನ್ನು ಪ್ರೀತಿಸಿದಂಥ ದೇವರು ನಮಗೋಸ್ಕರವಾಗಿ ಕ್ರೂಜೆಯ ಕಷ್ಟವನ್ನು ಅನುಭವಿಸಿದಂಥ ಆ ಸ್ಥಿತಿ, ದೇವರು ಮಗನನ್ನೇ ಕೈಬಿಡುವಂತ ಪ್ರೀತಿ, ಯೇಸು ಕ್ರಿಸ್ತನು ತನ್ನ ಜೀವವನ್ನೇ ಜಜ್ಜಲ್ಪಡುವಂತ, ಮತ್ತು ಈ ಬಲಹೀನವಾದಂಥ ಮನುಷ್ಯರ ಮುಂದೆ ತಾನು ಬಲವಿಲ್ಲದ ಹಾಗೆ ಇರುವಂತ ಪರಿಸ್ಥಿತಿ, ಇದೆಲ್ಲ ಮಾಡಿದಂಥದ್ದು ಒಂದೇ ವಿಚಾರ, ಪ್ರೀತಿಗೋಸ್ಕರವಾಗಿ. ಕರ್ತನಲ್ಲಿ ಪ್ರಿಯರೇ, ಈ ಪ್ರೀತಿ ನಮಗೆ ಈ ಹೊತ್ತು ಸಿಕ್ಕಿದೆ. ನಾವು ಇದಕ್ಕೆ ಅರ್ಹರಲ್ಲ, ನಾವು ಇದಕ್ಕೆ ಯೋಗ್ಯರಲ್ಲ, ನಮಗೆ ಇದಕ್ಕೆ ಯಾವ ರೀತಿಯಲ್ಲೂ ನಮಗೆ ಸಿಗಬೇಕಾದದ್ದಲ್ಲ. ಯಾಕಂದ್ರೆ ನಾವು ಯಾವುದಕ್ಕೂ ಬಾರದವರು. ಇಂಥ ನಮಗೋಸ್ಕರವಾಗಿ ದೇವರು ಮಾಡಿದಂಥ ತನ್ನ ಮಗನ ತ್ಯಾಗ, ಮಗನೇ ತನ್ನ ಜೀವವನ್ನು ಮಾಡಿದಂಥ ತ್ಯಾಗ, ಇದು ನಿಜವಾದಂಥ ಪ್ರೀತಿ. ಈ ಪ್ರೀತಿಯನ್ನು ನಮಗೆ ದೇವರು ಕೊಟ್ಟಿದ್ದಾನೆ. ನಾವು ಎಷ್ಟೋ ಭಾಗ್ಯವಂತರು, ಏನೂ ಇಲ್ಲದವರು, ಮಣ್ಣು ಧೂಳು ಸಮಾನರು. ಖಂಡಿತವಾಗಿ ಒಂದು ಒಳ್ಳೆಯದು ನಮ್ಮಲ್ಲಿ ದೇವರ ಮುಂದೆ ಎಣಿಸಲಿಕ್ಕೆ ಇಲ್ಲದೆ ಹೋದಾಗ್ಯೂ ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಈ ಪ್ರೀತಿಯನ್ನು ಇವತ್ತು ಆಚರಿಸೋಣ, ಈ ಪ್ರೀತಿಯಲ್ಲಿ ಸಂಭ್ರಮ ಪಡೋಣ. ಇಂಥ ಪ್ರೀತಿ ಇಲ್ಲವಾದದ್ದೇ ಆಗಿದ್ದರೆ ನಮಗೆ ರಕ್ಷಣೆಯೇ ಇಲ್ಲ. ಈ ಪ್ರೀತಿಗಾಗಿ ದೇವರಿಗೆ ಸ್ತೋತ್ರ ಹೇಳುತ್ತಾ ದೇವರನ್ನು ಕೊಂಡಾಡೋಣ. ನಾವು ಲೋಕದಲ್ಲಿ ಪ್ರೀತಿ ಹಂಚೋಣ. ಕರ್ತನೇ, ದಯಮಯ ಸ್ವಾಮಿ, ನಿನ್ನ ಪ್ರೀತಿಗಾಗಿ ಸ್ತೋತ್ರ, ನೀನು ಮಾಡಿದಂತೆಲ್ಲ ತ್ಯಾಗಕ್ಕಾಗಿ ಸ್ತೋತ್ರ. ಪ್ರೀತಿಗೆ ಅರ್ಹರಲ್ಲದ ಹೋದಾಗ್ಯೂ ನಮ್ಮನ್ನು ಪ್ರೀತಿ ಮಾಡಿದ್ದಿ. ಪ್ರೀತಿ ಹೊಂದಿಕೊಳ್ಳುತ್ತಾ ಆಚರಿಸ ಬೇರೆಯವರೊಂದಿಗೆ ಹಂಚಿಕೊಳ್ಳಲು ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.